ನಮಸ್ಕಾರ ಎಲ್ಲರಿಗೂ. ಟೈಮ್ ನಾಲ್ಕೂವರೆ. ರಾಗಿ ಹುಲ್ಲು ಹಾಕೊಂಟಿ ಮೊನ್ನೆ ಹೋಗಿದ್ವಲ್ಲ ಉಪ್ಪರಗಡ್ಡೆ ಸೇಮ್ ಅದ. ಟೈಮ್ ನಾಲ್ಕೂವರೆ ಆಗೈತಿ, ಬಿಡ್ಬೇಕೀಗ. ಕರೆಕ್ಟಲ್ಲಿ ಆರು ಗಂಟೆ ಹೊಡಿತೀವಿ ಅಲ್ಲಿದ್ದು ಬಿಟ್ರೆ. ಬನ್ನಿ ಬನ್ನಿ.
ಕೈ ಹ್ಯಾಂಡ್ಲ್ ಹಿಡ್ಕೊಳಕ್ ಬರೋಲ್ದ ಹೆಂಗ, ಬರೀ ಕ್ಯಾಮ್ರಾ ಹಿಡ್ಕೊಳಕ್ ಆಗೋಲ್ಲ. ಗದ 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 ನಡುಗ್ತದ ಕೈ. ಇವತ್ತಂತೂ ಭಯಂಕರ ತಂಡಿ ಬಿಡು. ಆತ ಅಲ್ಲಿ ಹೊಲ್ದಾಕ ದಾರ್ಯಾಗ ಹೋಗತ್ತಲ್ಲ ಗಾಡಿಗಳು ಯಾರು ಕೇಳ್ರಂತ.
ಇಲ್ಲೆಲ್ಲ ಒಬ್ರು ಅಂತಲ್ಲಿ ಸೆಂಟಾಗ.
ಆತ ಇಲ್ಲಿ ಯಾವ್ದೋ ಒಂದು ಯಾವ ಊರು ಬರೋದು ಹಿಂದೆ ಇದು.
ಇಲ್ಲ.
ಹಾ, ಅಲ್ಲೇ ದಿನ ಅಂದವು ಟ್ಯಾಕ್ಟ್ರಿ ಸೌಂಡ್ ಹಾಕದೈತಿ.
ಹೋಟೆಲ್ ಹಳ್ಳಿ ಹೋಟೆಲ್.
ಹ್ಮ್. ಏನ್ ತಂಡ ಮರಿ ಅವನವನು.
ಪ್ರಕಾಶ ಆಗತ್ತೆ ಅಂತ ನೀನು.
ಫೋನ್ ತಕೊಂಡು ಫೋನ್ ಹಿಡ್ಕೊಳಕ್ ಆಗೋಲ್ಲ, ಅಷ್ಟು ಥಂಡಿ.
ಇವ್ರಿಗೆ ಪ್ರಕಾಶ ಅದಕ್ಕಂತ ಅದಾಗೈತೆ ಅಂತ
ಹಾ, ಏನ್ ಸಣಪ್ಪ
ಹ್ಮ್.
ಥಂಡಿ ಹೆಂಗಿತ್ತು ಅವತ್ತು?
ಮಾವ ಕಾಂಗ್ರೆಸ್ ಅಲ್ಲ.
ಅವಾಗಲೇ ಬಗ್ಗದಾಗಿದ್ದ ಫೋನ್ ತಕೊಳಕ್ ಆಗೋಲ್ದು, ಅಷ್ಟಕ್ಕೊಂದ್ ಥಂಡಿ. ಅವನು ಕೈ ಹಿಂಗ್ ಕೈ ಹಿಂಗ್ ಹಿಡ್ಕೊಂಡು ಲಿಂಗ ಆಗ್ಬಿಟ್ಟವ, ಹಿಂಗನ ಬರೋದಲ್ಲ ಅವನು. ಏ ಭಯಂಕರ ಥಂಡಿ ಬಿಡ ಅವರು.
ಇಲ್ಲ, ಸರಿ ಇಲ್ಲ.
ಏ ಇಲ್ಲ ಅದ ತಾತ ಎಲ್ಲ ಹೊಲ್ದಕ್ಕೇನ ಟ್ಯಾಕ್ ಬೈಕ್ ಹೋಗಲ್ಲ ಅಂತ ಅದಕ್ಕೆ ಇಲ್ಲೇ ಟ್ಯಾಕ್ಟ್ರ್ ಕತ್ಕೊಂಡು ಹೋಗ್ಬಿಟ್ರ. ಅದು ಟ್ಯಾಕ್ಟ್ರ್ ಎಲ್ಲ ಬಂದೈತಿ, ಟ್ಯಾಕ್ಟ್ರ್ ಕತ್ಕೊಂಡು ಹೋಗ್ಬಿಡೋದು. ಹಾಗೆ ಹೊಲ್ ದುಂಡಗಿದ್ದಿಲ್ಲ, ದುಂಡಗೆ ಮಾಡಕೈತಿ. ಫಸ್ಟ್ ಫಸ್ಟ್ ದುಂಡು ಮಾಡ್ಕೊಂಡು ಆಮೇಲೆ ಏರ್ಬಿಟ್ರ ಅಂತ. ಅಣ್ಣರೆಲ್ಲರೂ ದುಂಡು ಮಾಡಕತ್ತಾರ ಆ ಕಡೆ. ಅಲ್ಲಿ ದುಂಡು ಮಾಡಿವಿ, ಈ ಕಡೆಗೇನ ಐತಿ, ಅಲ್ಲಿ ಟ್ಯಾಕ್ಟ್ರ್ ಐತಿ. ದುಂಡು ಮಾಡಿ ಏರ್ಬೇಕು. ಒಂದು ಮುಕ್ಕಾಲು ಲೋಡ್ ಆಗೈತೆ ಆಲ್ಮೋಸ್ಟ್. ಇನ್ನೂ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಲೋಡ್ ಆಗ್ಬಿಡ್ತೈತಿ.
ಎಲ್ಲದ.
ಲಾಸ್ಟ್ ಮೂಮೆಂಟ್ನಾಗಲ್ಲ, ಲಾಸ್ಟಿಗೆ ಇನ್ನೊಂದು ಎರಡು ದಿನ ಇತ್ತಲ್ಲ ಅವಾಗ ಪೂರ್ತಿ ಕತ್ರ ಬಡಿ ಲೆವೆಲ್ ಇಟ್ಕೊಂಡಿದ್ದೆ ಅಷ್ಟರ. ಏನ ನೋಡ್ಸಣಪ್ಪ, ಗೊತ್ತಲ್ಲ ಸಣ್ಣ ನೋಡ್ರ.
ಬಾವಿ ನೆಲ್ಲೂರು ಭಾರಿ ಹೋಗುತ್ತೆ ಮನೆ ಏರಿದೆ.
ಹ್ಮ್ ಹ್ಮ್ ಅದಲ್ಲ.
ಎರಡು ಎಕರೆ ಏರಿಕೆ ಮುಂದೆ.
ಹ್ಮ್ ಏ ಅದಂಗಿತ್ತು.
ಅರ್ಧ ಗಂಟೆಗೆ ಆಗತ್ತೆ ಅನ್ಕೊಂಡಿದ್ದೆ, ಹ್ಞೂ ಹ್ಞೂ ಹತ್ತು ಗಂಟೆ ಆಗ್ಬಿಡೋದಲ್ಲ.
ಬರ್ತದೆ ಹೇಳಿ.
ಲೋಡ್ ಆಗೈತಿ.
ಯಾರಿಗೆ ಹೇಳ್ತೀಯಾ? ಹೇಳಿಲ್ಲ. ಅವ್ನು ವಕೀಲರ ತಗೋ ಬರಕ.
ಹಗ್ಗ ಬಿಗಿಬೇಕು, ಹಗ್ಗ ಬಿಗದು ಹಗ್ಗ ಬಿಗಿದಾತು. ಅಲ್ಲಿ ಫುಲ್ ಲೋಡ್ ಆಗೈತೆ ಒಂದು ಹಗ್ಗ ಬಿಗಿದಾತು. ಅವನು ಬೆಳಗರತಿಗೆ ತೆಂಡ್ಯಾಗ ಗಾಡಿ ತಗೊಂಬಂದು ಒಂದು ಲೋಡ್ ರಾಗಿ ಹುಲ್ಲು ಏರಕ್ಕೆ ನಮಗೆ ತಿಂಡಿ ಎಷ್ಟು ಹೆಚ್ಚಿಗೆ ಆಗೈತೆ ನೋಡಲ್ಲ.
ತಿಂಡೆ ಬಿಡು ಮತ್ತೆ ಗೊತ್ತಿಲ್ಲ ತಿಂಡಿ.
ಆ? ಅಲ್ಲ, ಬೆಳಕರತ್ತಿಗೆ ನಾಲ್ಕು ಗಂಟೆಗೆ ಒಟ್ಟು ಬಂದವ ಅಂದ್ರೆ ಮತ್ತೆ
ನಾಲ್ಕೂವರೆಗೆ ಎದ್ದು, ಐದು ಮೂರುವರೆಗೆ ಎದ್ದಿದ್ದ ನಾನು.
ಒಬ್ಬ ಒಗ್ಗ ಆಯ್ತು ಸರ್.
ಮೂರುವರೆಗೆ ಎದ್ದು ಎಮ್ಮೆ ಹಿಂಡ್ಕೊಂಬಂದು ನಾಲ್ಕೂವರೆಯಾಗ ಬೆಟ್ಟಗುಂಡ ಕಟ್ಟಿ ಕೂತ್ಕೊಂಡೆ ನಾನು.
ಹಾಂ, ಏ ನನಗೆ ನಾಲ್ಕು ಗಂಟೆಗೆ ಕರೆಕ್ಟಾಗಿ ಅಲ್ರಾಮ್ ಇಟ್ಕೊಂಡಿದ್ದೆ, ಎಚ್ಚರ ಆತ.
ಹ್ಞೂ
ನಮ್ಮ ಶಿವನ ನೀರು ಬಿಡಕ್ಕೆ ಹೋಗಿ ಬಿಟ್ಟು ಬಂದೆ.
ನಮ್ಮ ಮನ್ಯಾಗ ಆಟೋಟಿಗೆ ಎದ್ಬಿಡು ಅವು ನಮ್ಮ ಮನ್ಯಾಗ ಒಂದು ಸಿಗ್ತಾನಂತಂದ್ರೆ ಬಡಿಲಿ ಅಂತಂದು ಅದು ಬರೋ ಕೆಲಸ ಆಗಲಿಲ್ಲ.
ಹಾಂ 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 ಹೌದೇನು?
ತಂಗುಡ್ ರೊಟ್ಟಿ ಉಂಡು ಬಂದ್ವು ಅಂತ. ಹ್ಞೂ
ಏ ನಾನು ಏನು ಬೆಳಕರ್ತಿ ಏನಿರುತ್ತ ರಾತ್ರಿ ಏನಿರುತ್ತಲ್ಲ, ಸುಮ್ಮ ಎದ್ದೆ.
ಆಯ್ ತಂಗುಡ್ ರೊಟ್ಟಿ ಒಂದು ಒಂದು ಉಂಡು.
ಅವ್ನ ಕಾ ಅವ್ನು ಬುಟ್ಟನ ಫೋನ್ ಮಾಡಿ ನಾನು ನಿನಗೆ ಫೋನ್ ಮಾಡಿ ಮತ್ತೆ ಇವ್ರಿಗೆಲ್ಲ ಫೋನ್ ಮಾಡಿದೆ, ಏ ಎದ್ದಿ ಬರ ಅಂದ್ರೆ.
ಹ್ಞೂ ಏ ನಾನು ನೀನು ಫೋನ್ ಮಾಡಿದ್ರೆ ಬೆಟ್ಟಗುಂಡ ಅಂಗಡಿ ಕುಡ್ಕೊಂಡು ನೋಡು.
ಹಾಂ ಹಾಂ ಏ ಮತ್ತೆ ನಾನು ಮಗ ಕತ್ಕೊಂಡ್ ಬಂದೆ ಮರೆ.
ನಾನು ಗೌಡ್ ಬಂದ ಅವಾಗ
ಮತ್ತೆ ಈಗೇನು ಊಟ ಮಾಡ್ಕೊಂಡು ಹೋಗೋದ?
ಊಟ ಮಾಡ್ಕೊಳೋದು ಹಿಂಗೆ ಅಡ್ಡ ಹೋಗ್ಬಿಡಂತೆ.
ಹಾಂ, ಇಲ್ಲೇ ಹೋಗಂತಾಗಿಲ್ಲ ಹತ್ರಕ್ಕ ಅದೇ ರೋಡ್ನಾಕ.
ಹ್ಞೂ ಮತ್ತೆ ಅಂದ್ರೆ
ಹ್ಞೂ ಬಾಯ್ ತಗೋಣ ಬಾಯ್. ಫಸ್ಟ್ ಇಂಟರ್ನ್ಯಾಷನಲ್ ಫುಡ್ ಚಿತ್ರಾನ್ನ
ಉಂಟ
ರೆಡಿ ಇದೆ.
ಏನು?
ಅಣ್ಣಾರೇ ಎಲ್ಲರೂ ಸ್ವಲ್ಪ ಈ ಕಡೆ ಪೋಸ್ಟ್ ಕೊಡ್ರಪ್ಪ ಲೈಟಾಗಿ ಹಂಗೆ. ಎಲ್ಲರೂ ತಗೊಳಕೈತಿ, ಆರು ಜನ ಅದು ಬಂದಿದ್ವಿ, ತಗೊಂಡು ಹೋಗ್ಬಿಡೋದು ಮನೆಗೆ ಅಷ್ಟೆ.